ಹಾಯ್ ಎಲ್ಲರಿಗೂ H Shreyas M K YouTube ಚಾನಲ್ನ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕಾಲಿಗೆ ಗಾಯವಾದಾಗ ಹಚ್ಚಲು ಬಳಸುವಂತಹ ಮನೆಯಲ್ಲೇ ಮಾಡಿರುವಂತಹ ಔಷಧಿಯ ಬಗ್ಗೆ ಹೇಳ್ತೀನಿ. ಮನೆಯಲ್ಲಿಯೇ ಕೆಲವೇ ಕೆಲವ ನಾಲ್ಕು ವಸ್ತುಗಳಿಂದ ಮಾಡಿ ಮಾಡ್ಬೋದು. ನನಗೊಂದ್ಸಲ ಕಾಲಿಗೆ ರಾಡ್ ಹೊಕ್ಕಿ ರಾಡ್ ಹೊಕ್ಕಿತ್ತು. ಆಗ ಸುಮಾರು ಜನ ಹೇಳಿದರು ಕಾಲೆಲ್ಲ ಹುಳ ಆಗುತ್ತೆ ಹಾಗೆ ಹೀಗೆ ಅಂತ. ಆಗ ನಮ್ಮ ಮನೆ ನಮ್ಮ ಅಜ್ಜಿ ಈ ಔಷಧಿಯನ್ನು ಮಾಡಿಕೊಟ್ರು. ನಂತರ ನನ್ನ ಕಾಲು ಸಂಪೂರ್ಣವಾಗಿ ಆರಾಮಾಗಿದೆ. ಈ ವಿಡಿಯೋನ ನೀವು ಒಂದು ಸಲ ಮಾಡಿ ನೋಡಿ ಇದನ್ನ ಗೈಸ್. ಮೊದಲಿಗೆ ಸ್ವಲ್ಪ ಅರಿಶಿನ ತಗೋಬೇಕು, ಅರಿಶಿನದ ಪುಡಿ. ನಂತರ ಕಪ್ಪು ಎಳ್ಳು ತಗೋಬೇಕು. ಹಾಗೆ ದೇವರಿಗೆ ಆರತಿ ಮಾಡೋಕೆ ಬಳಸ್ತೀವಲ್ಲ ಆ ಕರ್ಪೂರನ ಎರಡು ಕರ್ಪೂರ ತಗೋಬೇಕು. ನಂತರ ಒಂದು ತಟ್ಟೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೋಬೇಕು. ನೆಕ್ಸ್ಟು ಕಪ್ಪು ಎಳ್ಳು, ನಂತರ ಕೊಬ್ಬರಿ ಎಣ್ಣೆನ ಎಣ್ಣೆ ಬಾಣಲಿಲಿ ಹಾಕಿ ಕೊಬ್ಬರಿ ಎಣ್ಣೆ, ಕರ್ಪೂರ, ಇದು ಕಪ್ಪು ಎಳ್ಳನ್ನು ಹುರ್ಕೋಬೇಕು. ಫುಲ್ ಮಿಕ್ಸ್ ಮಾಡಿ ಹುರ್ಕೋಬೇಕು. ಅದಾದ ನಂತರ ಕರ್ಪೂರ ಹಾಗೂ ಅರಿಶಿಣನ ಹುರಿದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಕುಟ್ಟಬೇಕು. ಕುಟ್ಟಿ ಪುಡಿ ಮಾಡಿ ಮಿಕ್ಸಿಗೆ ಹಾಕ್ಬೇಕು ಫಸ್ಟು. ನಂತರ ಕುಟ್ಟಬೇಕು ಸ್ವಲ್ಪ. ಕುಟ್ಟಿ ಎಲ್ಲದು ಮಿಕ್ಸ್ ಆದಮೇಲೆ ಸ್ವಲ್ಪ ಇಡಬೇಕು. ಅದೇನಾದರೂ ಗಟ್ಟಿ ಆಯಿತು ಅಂತ ಅನಿಸಿದರೆ ಸ್ವಲ್ಪ ನೀವು ಕೊಬ್ಬರಿ ಎಣ್ಣೆನ ಹಾಕ್ಕೋಬೋದು. ಎರಡು ಮೂರು ಕರ್ಪೂರ ತಗೋಬೋದು. ನಾನಿಲ್ಲಿ ಎರಡು ಕರ್ಪೂರ ತಗೊಂಡಿದ್ದೀನಿ ವೀಡಿಯೋಗೆ. ನಂತರ ಇದು ಈಸಿಯಲ್ಲಿ ಮನೆಯಲ್ಲಿಯೇ ನಾಲ್ಕು ರೀತಿಯ ಪದಾರ್ಥಗಳನ್ನು ಬಳಸಿ ಮಾಡ್ಬೋದು ನೋಡಿ. ಇದು ನಂತರ ಈ ರೀತಿ ಆಗುತ್ತೆ. ನಾನು ಮಾಡಿ ಇಟ್ಟಿದ್ದೀನಿ ಆ್ಯಕ್ಚುಲಿ. ನೋಡಿ, ಈ ವಿಡಿಯೋದಲ್ಲಿ ಕಾಣ್ತಿರ್ಬೋದು. ಇದು ಕತ್ತಿಲಿ ಕೆಲಸ ಮಾಡುವಾಗ ಕಟ್ಕೊಂಡು ಕತ್ತಿ ಕೈ ಕಟ್ಟಾಗಿರೋವಂಥದ್ದು. ಆಮೇಲೆ ಸುಮಾರು ಇದಕ್ಕೆಲ್ಲ ಬರುತ್ತೆ. ಈ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.